ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಏಪ್ರಿಲ್ ತಿಂಗಳ ಮೇಷರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೇಷರಾಶಿಗೆ ಏಪ್ರಿಲ್ ತಿಂಗಳು ಉತ್ತಮವೂ ಇದೆ, ಸ್ವಲ್ಪ ಮಟ್ಟಿಗೆ ಸಂಕಷ್ಟವೂ ಇದೆ. ಅಂದರೆ ಮಿಶ್ರ ಫಲಗಳ ಸೂಚನೆ ಕಂಡುಬರುತ್ತೆ. ಗುರು ಶುಕ್ರರೇ ರಕ್ಷಕರು, ಶತ್ರುಗಳು ಹೆಚ್ಚುವರು ಅನ್ನುವ ಒಂದು ವಾಕ್ಯ ಬಂದಿದೆ ನಿಮಗೆ. ಅಂದರೆ ಗುರು ಶುಕ್ರರ ಒಂದು ರಕ್ಷಣೆ ಇರುತ್ತೆ. ಶುಭ ಗ್ರಹಗಳು ಎಂದು ಪ್ರಸಿದ್ಧವಾದಂತಹ ಬಲಶಾಲಿಯಾದ ಗುರು ಮತ್ತು ಶುಕ್ರರ ಅನುಗ್ರಹ ಏಪ್ರಿಲ್ ತಿಂಗಳು ಪೂರ್ತಿ ಇರಲಿದೆ. ಆದರೆ ಅಲ್ಲಿ ನಿಮಗೆ ಈಗಾಗಲೇ ನೀವು ಸಾಡೆ ಸಾತಿಯ ಪರ್ವದಲ್ಲಿ ಇರುವ ಕಾರಣ ಅಲ್ಲಿ ನಾನಾ ರೀತಿಯ ಪರೀಕ್ಷೆಗಳು, ಸಂಕಷ್ಟಗಳು, ಸವಾಲುಗಳು ಎದುರಾಗ್ಬೋದು. ಶತ್ರುಗಳು ಯಾವ ರೂಪದಲ್ಲಿ ಬರ್ತಾರೆ ಅನ್ನೋದನ್ನು ನಿಮಗೆ ಊಹೆ ಮಾಡಲಿಕ್ಕೂ ಕಷ್ಟ ಆಗ್ಬೋದು. ಹಾಗಾಗಿ ಶತ್ರುಗಳು ಹೆಚ್ಚುವರು. ಇಷ್ಟು ದಿನ ಮಿತ್ರರಾಗಿದ್ದರು ಈಗ ಶತ್ರುಗಳಾಗ್ಬೋದು. ಇಷ್ಟು ದಿನ ಒಳ್ಳೆಯ ಬಾಂಧವ್ಯವನ್ನು ಇಟ್ಟುಕೊಂಡವರು ಈಗ ಬಾಂಧವ್ಯದಲ್ಲಿ ಸ್ವಲ್ಪ ಅದರಲ್ಲಿ ಕೊರತೆಗಳು ಬರ್ಬೋದು. ಅದು ಮನೆ ಮಂದಿಗೆ ಜೊತೆಗೂ ವೈರುಧ್ಯ ಬರುತ್ತೆ, ಮಿತ್ರರ ಜೊತೆಗೂ ವೈರುಧ್ಯ ಬರುತ್ತೆ, ಸಹೋದ್ಯೋಗಿಗಳ ಜೊತೆ ವೈರುಧ್ಯ ಬರುತ್ತೆ. ಈ ರೀತಿ ಆ ಒಂದು ಶತ್ರುಗಳ ಒಂದು ಹೆಚ್ಚಳ ಈಗ ಆಗುತ್ತೆ. ಅದೇ ರೀತಿ ನಾನಾ ರೀತಿಯ ಸವಾಲುಗಳು, ಸಂಕಷ್ಟಗಳು ಈ ಏಪ್ರಿಲ್ನಲ್ಲಿ ಬರ್ಬೋದು. ಆದರೆ ಒಂದು ಸಮಾಧಾನಕರವಾದ ವಿಚಾರ ಏನಂದರೆ, ನಿಮಗೆ ಮೇ ಹದಿನಾಲ್ಕರವರೆಗೆ ಗುರುವಿನ ಪರಿವರ್ತನೆ ಆಗುವವರೆಗೆ ಗುರು ಬಲದ ಒಂದು ರಕ್ಷಣೆ ಇರುತ್ತೆ. ಯಾವಾಗ ಗುರುವಿನ ಒಂದು ರಾಶಿ ಪರಿವರ್ತನೆ ಅವರು ಮಿಥುನ ರಾಶಿಗೆ ಹೋಗ್ತಾರೋ ಅಲ್ಲಿಂದ ನಿಮಗೆ ಆ ಗುರು ಬಲವು ಸಹ ಇಲ್ಲವಾಗಿ ಹೋಗುತ್ತೆ. ಹಾಗಾಗಿ ಏಪ್ರಿಲ್ ತಿಂಗಳಲ್ಲಿ ಇರುವಂತಹ ಈ ಕಟ್ಟ ಕಡೆಯ ಅವಕಾಶ, ಈ ಗುರುವಿನ ವಿಶೇಷವಾದ ಅನುಗ್ರಹ ಇರುವಂತಹ ತಿಂಗಳನ್ನು ಅದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಬೇಕು ಎಲ್ಲ ಮೇಷರಾಶಿಯವರು. ಇಲ್ಲಿ ಗುರುಬಲದ ಅನುಕೂಲ ಇರುವ ಕಾರಣ ನಿಮಗೆ ಸಣ್ಣ ಪುಟ್ಟ ಅಡೆತಡೆಗಳು, ಸವಾಲುಗಳು ಬಂದರೂ ಅದನ್ನು ಎದುರಿಸಿ ಇದನ್ನು ಗೆಲ್ಲುವಂತಹದ್ದು, ಜೊತೆಗೆ ಅದನ್ನು ನಿವಾರಿಸಿಕೊಳ್ಳುವಂತಹ ಒಂದು ಸಾಧ್ಯತೆಗಳು ನಿಮಗೆ ಖಂಡಿತ ಬರುತ್ತೆ. ಅದೇ ರೀತಿ ಯಾವುದೇ ರೀತಿ ನಿಮ್ಮ ಉದ್ಯೋಗ, ವೃತ್ತಿ, ಶಿಕ್ಷಣ ಇದರಲ್ಲಿ ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಅಡೆತಡೆಗಳು ಬಂದರೂ ಅವೆಲ್ಲವೂ ನಿಮಗೆ ಸಂ ಬೇಗನೆ ನಿವಾರಣೆ ಆಗಿ ಅದರಿಂದ ಉತ್ತಮ ಫಲಗಳು ಕಡಿತ ಹೋಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟು ಹಾಗೆ ಸ್ವಲ್ಪ ಸಣ್ಣ ಪುಟ್ಟ ಅಲ್ಲಿ ಅಡೆತಡೆಗಳು ಬರ್ತವೆ. ಕೆಲವೊಮ್ಮೆ ಸಣ್ಣ ಪುಟ್ಟ ನಷ್ಟಗಳ ಒಂದು ಚಿಂತನೆ ಬಂದರೂ ಅದು ಶೀಘ್ರವಾಗಿ ಆ ನಷ್ಟವು ನಿವಾರಣೆಗೆ ಮತ್ತೆ ನಿಮಗೆ ಲಾಭದ ಕಡೆಗೆ ಬರಲಿಕ್ಕೆ ಗುರು ಮತ್ತು ಶುಕ್ರರ ಅನುಗ್ರಹ ಬರುತ್ತೆ. ಹಾಗಾಗಿ ಹಣಕಾಸಿಗೆ ಯಾವುದೂ ಕೊರತೆ ಇರೋದಿಲ್ಲ. ಶುಕ್ರನ ಅನುಗ್ರಹ ನಿಮಗೆ ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿದೆ. ಆರಂಭದಲ್ಲಿ ಶುಕ್ರನಿಗೆ ಸ್ವಲ್ಪ ವಕ್ರಗತಿ ಬರುತ್ತೆ ಹನ್ನೆರಡನೇ ತಾರೀಕುವರೆಗೂ. ಆ ಬಳಿಕ ತಿಂಗಳ ಕೊನೆಯವರೆಗೂ ಶುಕ್ರನು ರುಜುಗತಿಯಲ್ಲೇ ಇರ್ತಾನೆ. ಹಾಗಾಗಿ ಶುಕ್ರನ ಅನುಗ್ರಹ ಸಹ ನಿಮಗೆ ಸಹಾಯಕ್ಕೆ ಬರಲಿದೆ. ಹಾಗೆಯೇ ಈ ಗುರುವಿನ ವಿಶೇಷವಾದ ಬೆಂಬಲ ಇರುವ ಕಾರಣ ಹಣಕಾಸಿಗೆ, ವ್ಯಾಪಾರ, ಉದ್ಯಮಕ್ಕೆಲ್ಲ ಅಷ್ಟೇನು ಕೊರತೆಗಳಾಗುವುದಿಲ್ಲ. ಸಣ್ಣ ಪುಟ್ಟ ಸಮಸ್ಯೆಗಳು ಅದನ್ನು ಇದನ್ನು ನಿವಾರಿಸಿಕೊಂಡು ನೀವು ಮುಂದೆ ಹೋಗ್ಬೋದಾಗಿದೆ. ಇದರ ಜೊತೆಗೆ ಇದರ ನಿಮಗೆ ಚಂದ್ರನ ವಿಶೇಷವಾದ ಅನುಗ್ರಹ ಈ ತಿಂಗಳಲ್ಲಿ ಹದಿನೈದು ಬ ದಿನಗಳಲ್ಲಿ ಆಗಲುವಂಥದ್ದಿರುತ್ತೆ. ಅದೇ ರೀತಿ ಕೇತುವಿನ ಬೆಂಬಲ ಸಹ ನಿಮಗೆ ಇರುವ ಕಾರಣ ಕೆಲವೊಮ್ಮೆ ಆಕಸ್ಮಿಕ ಧನಲಾಭ ಸಹ ಆಗುವಂಥದ್ದು.
ಇನ್ನು ಈ ವಿದೇಶದ ಉದ್ಯೋಗ, ವಿದೇಶಕ್ಕೆ ಹೋಗುವಂಥ ಒಂದು ಏನಾದರೂ ವ್ಯಾಪಾರ ಉದ್ಯಮದ ವಿಚಾರ ಅಥವಾ ವಿದೇಶದಲ್ಲಿ ಶಿಕ್ಷಣ ಮುಂತಾದ ಪ್ರಯತ್ನಗಳಿಗೆ ಈಗಲೂ ಶುಭ ಒಂದು ಅವಕಾಶಗಳು ಬರ್ತವೆ. ಕೇತುವಿನ ವಿಶೇಷದ ಬೆಂಬಲ ನಿಮಗೆ ಅಂತಹ ವಿಚಾರಗಳಿಗೆ ಸ್ವಲ್ಪ ಸಹಾಯಕ್ಕೆ ಬರಲಿದೆ. ಇನ್ನು ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸ, ಇದರಲ್ಲಿ ಸ್ವಲ್ಪ ಈಗ ಹಿನ್ನಡೆ ಆಗ್ಬೋದು. ಅವೆಲ್ಲವೂ ನೀವು ಅಂದುಕೊಂಡಾಗೆ ಸ್ಪೀಡಾಗಿ ಆಗೋದಿಲ್ಲ. ಯಾಕಂದರೆ ಅಲ್ಲಿ ರವಿ ಮತ್ತು ಮಂಗಳನ ನಿಮಗೆ ಅಷ್ಟು ಬೆಂಬಲ ಈಗ ಇರೋದಿಲ್ಲ. ಆ ಮಂಗಳನ ಅತಿ ನೀಚತ್ವದ ಪದ್ಧತಿಗೆ ನಿಮಗೆ ಇರತಕ್ಕಂಥ ನಿಮ್ಮ ರಾಶಿಯಿಂದ ಇರತಕ್ಕಂಥ ಒಂದು ಮಂಗಳನ ಸ್ಥಾನವು ಅಷ್ಟು ಈಗ ಉತ್ತಮವಾದ ಸ್ಥಾನದಲ್ಲಿ ಇರುವುದಿಲ್ಲ. ಹಾಗಾಗಿ ಅಲ್ಲಿ ನಿಮ್ಮ ನಿಮ್ಮ ರಾಶಿಯಿಂದ ಚತುರ್ಥದಲ್ಲಿ ಇರುವಂತಹ ಮಂಗಳನು ನಿಮಗೆ ಇಂತಹ ವಿಚಾರಕ್ಕೆ ಸ್ವಲ್ಪ ಅಷ್ಟು ಸಪೋರ್ಟ್ ಮಾಡೋದಿಲ್ಲ. ಅದು ಕೋರ್ಟ್ ಕಚೇರಿ ಕೆಲಸ ಇರ್ಬೋದು, ಇನ್ನಿತರ ಯಾವುದೇ ರೀತಿಯ ಈ ಭೂಮಿಯ ವ್ಯವಹಾರ ಇತ್ಯಾದಿಗಳು ಸ್ವಲ್ಪ ಹಿನ್ನಡೆ ನಿಧಾನಗತಿಯೆಲ್ಲ ಆಗ್ಬೋದಾಗಿದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಮುನ್ನೆಜ್ಜೆ ಇಡಬೇಕಾಗುತ್ತೆ, ಎಚ್ಚರಿಕೆ ಹೆಜ್ಜೆ ನೀವು ಇಡಬೇಕಾಗತ್ತೆ. ಎಲ್ಲಾದರೂ ನೀವು ಅಂತಹ ಒಂದು ವಿವಾದಗಳಿಗೆ ಸಿಲುಕಿಕೊಳ್ಳುವಂಥದ್ದು, ನಿಮ್ಮ ಮೇಲೆ ಕೇಸುಗಳಾಗುವಂಥದ್ದು, ಅಥವಾ ಯಾವುದೇ ರೀತಿಯ ಒಂದು ಶಾರ್ಟ್ ಕಟ್ಟನ್ನು, ಒಂದು ಅಡ್ಡದಾರಿಯನ್ನು ಫಾಲೋ ಮಾಡಲಿಕ್ಕೆ ಹೋಗಿ ನೀವು ಅದರಲ್ಲಿ ವಿವಾದಕ್ಕೆ ಮತ್ತು ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಸಾಡೆ ಸಾತಿ ಒಂದು ಸಾರಿ ಆರಂಭ ಆಯಿತಂದರೆ ಅದು ನಮಗೆ ಬೇರೆ ಬೇರೆ ರೀತಿಯಲ್ಲಿ ಸಂಕಷ್ಟಗಳಿಗೆ, ಬೇರೆ ಬೇರೆ ರೀತಿಯ ವಿಷ ವಿವಾದಗಳಿಗೆ ಸಿಲುಕಿಕೊಳ್ಳುವಂತೆ ಮಾಡುತ್ತೆ. ಹಾಗಾಗಿ ನೀವು ಇಂಥ ವಿಚಾರಗಳು ಸ್ವಲ್ಪ ವಿವಾದಾತ್ಮಕವಾಗಿ ಇರುವುದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕು. ಅದು ಮಾತಿನಿಂದ ಇರ್ಬೋದು, ಹಣಕಾಸಿನಿಂದ ಇರ್ಬೋದು, ಡಾಕ್ಯುಮೆಂಟೇಷನ್ ಇರ್ಬೋದು, ಅಥವಾ ಯಾವುದೇ ರೀತಿಯ ಕೋರ್ಟು ಕಚೇರಿ ಸಂಬಂಧಿತ ಕೆಲಸ ಕಾರ್ಯಗಳಿರ್ಬೋದು, ಎಲ್ಲದರಲ್ಲೂ ನೀವು ಸಿಲುಕಿಕೊಳ್ಳುವಂಥದ್ದು ಅಂದರೆ ಅಲ್ಲಿ ನೀವು ಸಂಕಷ್ಟಕ್ಕೆ ಅಥವಾ ವಿವಾದಕ್ಕೆ ಸಿಲುಕಿಕೊಳ್ಳುವಂಥ ಒಂದು ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಹಾಗಾಗಿ ನಿಮ್ಮ ವೃತ್ತಿ, ಉದ್ಯೋಗ, ಶಿಕ್ಷಣ ಯಾವುದೇ ಇರಲಿ, ಎಲ್ಲೂ ನೀವು ವಿವಾದಾತ್ಮಕವಾದ ವಿಚಾರಗಳಿಗೆ ತಲೆ ಹಾಕೋದಾಗಲಿ, ವಿವಾದಾತ್ಮಕ ವಿವಾದಗಳ ಅದರಲ್ಲಿ ಅದರಲ್ಲಿ ಮುಂದುವರಿಯುವುದಾಗಲಿ, ಅಥವಾ ಯಾವುದೇ ರೀತಿಯ ಅನುಮಾನಾಸ್ಪದ, ಸಂಶಯಾಸ್ಪದ ವ್ಯಕ್ತಿಗಳು, ಸಂಶಯಾಸ್ಪದ ವಿಚಾರಗಳಲ್ಲಿ ನೀವು ಭಾಗಿಯಾಗುವುದು ಅಷ್ಟು ಒಳ್ಳೆಯದಲ್ಲ. ಇವೆಲ್ಲ ನೀವು ಚೆನ್ನಾಗಿ ಗಮನದಲ್ಲಿಟ್ಕೊಳ್ಬೇಕು. ಯಾಕಂದರೆ ಸಾಡೆ ಸಾತಿಯ ಈಗ ಪರ್ವದಲ್ಲಿ ಇರುವಂಥ ಕಾಲದಲ್ಲಿ ನಷ್ಟ ಭಾವದಲ್ಲಿ ನಿಮಗೆ ನಷ್ಟಗಳು ಎಲ್ಲೆಲ್ಲಿಂದನೂ ಆಗ್ಬೋದು, ಯಾವ ರೂಪದಲ್ಲೂ ನಷ್ಟ ಆಗ್ಬೋದು. ಹಣಕಾಸಿನ ಡೈರೆಕ್ಟಾಗಿ ಆಗ್ಬೋದು, ಇಂಡೈರೆಕ್ಟ್ ಆಗ್ಬೋದು, ಕಳ್ಳತನದಿಂದ ಮೂಲಕ ಆಗ್ಬೋದು, ಕಳೆದು ಹೋಗೋ ಮೂಲಕ ಆಗ್ಬೋದು, ಬೇರೆ ಯಾರಿಂದಲೂ ಮೋಸ ವಂಚನೆಗಳ ಮೂಲಕವೂ ಆಗ್ಬೋದಾಗಿದೆ. ಹಾಗಾಗಿ ಇಲ್ಲಿ ನಿಮಗೆ ಶತ್ರುಗಳು ಅಥವಾ ನಿಮಗೆ ವಿರೋಧಿಗಳು ಅಥವಾ ನಿಮಗೆ ಉಪಟಳ ಮಾಡೋರು, ವಂಚನೆ ಮಾಡೋರು, ಮೋಸ ಮಾಡೋರು ಎಲ್ಲೆಲ್ಲೂ ಇರಬಹುದಾಗಿದೆ ಈ ಒಂದು ಕಾಲದಲ್ಲಿ. ಹಾಗಾಗಿ ಈ ಒಂದು ಎಚ್ಚರಿಕೆ ಸಹ ನಿಮಗೆ ಬಂದಿದೆ. ಗುರು ಶುಕ್ರರ ರಕ್ಷಕರು, ಶತ್ರುಗಳು ಹೆಚ್ಚುವರು ಅಂತ ಅನ್ನುವ ಒಂದು ವಾಕ್ಯ ಬಂದಿದೆ. ಅದನ್ನು ಚೆನ್ನಾಗಿ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಜೊತೆಗೆ ಈ ಒಂದು ಆರೋಗ್ಯದ ವಿಚಾರದಲ್ಲಿ ಸಹ ಸ್ವಲ್ಪ ಕಾಳಜಿ ಖಂಡಿತ ಬೇಕು. ಆರೋಗ್ಯದಲ್ಲಿ ಸಹ ಹಾಗೆ ಸಣ್ಣ ಪುಟ್ಟ ಏರುಪೇರುಗಳು, ಅಲ್ಲಿ ಒಂದು ಸೂರ್ಯನ ಚಲನೆ ಆಗುವಂಥದ್ದು. ಸೂರ್ಯನು ನಿಮಗೆ ಅಲ್ಲಿ ವ್ಯಯಸ್ಥಾನಕ್ಕೂ ಜನ್ಮಸ್ಥಾನಕ್ಕೂ ಬರಲಿದ್ದಾನೆ. ಅಂದರೆ ಒಂದು ಮೀನರಾಶಿಯಲ್ಲಿ ಇರ್ತಾನೆ. ಆಮೇಲೆ ಹದಿನಾಲ್ಕನೇ ತಾರೀಕಿನಲ್ಲಿ ಸೂರ್ಯನ ಒಂದು ಮೇಷರಾಶಿ, ಮೇಷ ಸಂಕ್ರಾಂತಿ ಆರಂಭ ಆಗುತ್ತೆ. ಅದು ಸೌರಮಾನ ಯುಗಾದಿ ಅಂತ. ಅದರ ಫಲವನ್ನು ಪ್ರತ್ಯೇಕವಾಗಿ ವಿವರಿಸಿದ್ದೇನೆ. ಸೂರ್ಯನ ಒಂದು ಮೇಷರಾಶಿ ಪ್ರವೇಶ ಅದನ್ನೆಲ್ಲ ನೀವು ವೀಕ್ಷ ವೀಕ್ಷಣೆ ಮಾಡಿಕೊಳ್ಳಿ. ಯಾರಿಗೆ ಒಂದು ವಿವರವಾಗಿ ಅದರ ಒಂದು ವಿಚಾರ ಬೇಕಂಥವರು ಆ ಒಂದು ವಿವರವಾದ ವಿಡಿಯೋಗಳು ಪ್ರತ್ಯೇಕ ಇರ್ತವೆ. ಎಲ್ಲ ರಾಶಿಗಳ ಎಲ್ಲ ಒಂದು ಗ್ರಹಗಳ ಒಂದು ಪ ಬೇರೆ ಪರಿವರ್ತನೆ ಆಗುವ ವಿಡಿಯೋನ ನಾವು ಕಾಲಕಾಲಕ್ಕೆ ಪ್ರಸಾರ ಮಾಡ್ತೇವೆ. ಅದನ್ನು ಸಹ ವೀಕ್ಷಿಸಿಕೊಂಡ್ರೆ ನಿಮಗೆ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಬೋದು. ಹಾಗಾಗಿ ಆ ಸೂರ್ಯನ ಚ ಪರಿವರ್ತನೆ ನಿಮಗೆ ಪೂರಕವಾಗಿರೋದಿಲ್ಲ, ಅಲ್ಲಿರತಕ್ಕಂಥ ಮಂಗಳವು ನಿಮಗೆ ಪೂರಕವಾಗಿರೋದಿಲ್ಲ. ಅಲ್ಲದೆ ನಿಮಗೆ ಆ ಶನಿ ಮತ್ತು ರಾಹು ಏನು ವಿಶೇಷವಾದ ಒಂದು ಇದು ತೊಂದರೆಗಳು ತೊಂದರೆ ಅಥವಾ ಶತ್ರು ಪೀಡೆಗಳು ಅಂತಹ ಒಂದು ಸ್ಥಾನದಲ್ಲಿ ಇರುವ ಕಾರಣ, ರಾಹು ಹಾಗೂ ಶನಿಗಳು ವ್ಯಯದಲ್ಲಿ ಇರುವ ಕಾರಣ ನಾನಾ ಮೂಲಕ ವ್ಯಯ ಆಗುವಂಥ ಸಾಧ್ಯತೆ. ಆರೋಗ್ಯದಲ್ಲಿ ಸಹ ಹಾಗೆ ಏರುಪೇರು ಬರುವಂಥದ್ದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ತಲೆದೋರ್ಬೋದು. ಕೆಲವರಿಗೆ ಬಿ ಪಿ, ಶುಗರ್ ಅಥವಾ ಹೃದಯ ಸಂಬಂಧಿ ಕಾಯಿಲೆ ಹಿಂದೆ ಇದ್ದದಕ್ಕಿಂತ ಈಗ ಸ್ವಲ್ಪ ಕಂಟ್ರೋಲ್ ತಪ್ಪುವುದು, ಅಂದರೆ ನಿಯಂತ್ರಣ ತಪ್ಪಿ ನಿಮಗೆ ಹೆಚ್ಚಿನ ಒಂದು ಚಿಕಿತ್ಸೆ ಅಥವಾ ಆಸ್ಪತ್ರೆ ವಾಸದ ಅವಕಾಶ ಕೆಲವರಿಗೆ ಬರುವ ಸಾಧ್ಯತೆ. ಹಾಗಾಗಿ ಆರೋಗ್ಯದ ಬಗ್ಗೆ, ಹಣಕಾಸಿನ ಬಗ್ಗೆ, ಮಾತು ನಡವಳಿಕೆ ಬಗ್ಗೆ, ಜೊತೆಗೆ ನಿಮ್ಮ ಬಾಂಧವ್ಯ ಅಂದರೆ ರಿಲೇಷನ್ಶಿಪ್ ಬಗ್ಗೆ, ಅಂದರೆ ನಿಮ್ಮ ಮನೆಯಲ್ಲಿರ್ಬೋದು, ಉದ್ಯೋಗ ಜಾಗದಲ್ಲಿರ್ಬೋದು, ವ್ಯಾಪಾರ ಸ್ಥಳದಲ್ಲಿ ಎಲ್ಲಿರ್ಬೋದು, ಆ ನಿಮ್ಮ ಬಾಂಧವ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳಿಕ್ಕೆ ಖಂಡಿತ ಮೇಷರಾಶಿಯವರು ಈ ಏಪ್ರಿಲ್ ತಿಂಗಳಲ್ಲಿ ಗಮನ ಹರಿಸಲೇಬೇಕಾಗತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ತಿಂಗಳಲ್ಲಿ ನಿಮಗೆ ಏನೆಲ್ಲ ಆಗ್ಬೋದು ಅನ್ನೋದೊಂದು ಸಣ್ಣ ಒಂದು ಮುನ್ನೋಟವನ್ನು ಹೇಳಿದಾಗಿದೆ. ಇನ್ನು ಕೆಲವೊಂದು ದಿನಗಳಲ್ಲಿ ಉತ್ತಮ ಖಂಡಿತ ಆಗುತ್ತೆ ಚಂದ್ರನ ಬೆಂಬಲಕ್ಕೆ ಅನುಗುಣವಾಗಿ. ಯಾಕಂದರೆ ಚಂದ್ರನ ಚಲನೆ ಕ್ಷಿಪ್ರವಾಗಿ ಆಗುತ್ತೆ. ಎರಡು ಎರಡು ಕಾಲು ದಿನಗಳಿಗೊಮ್ಮೆ ಚಂದ್ರನ ರಾಶಿ ಪರಿವರ್ತನೆ ಆಗ್ತಾ ಇರುತ್ತೆ. ಅಂಥ ಒಂದು ರಾಶಿ ಪರಿವರ್ತನೆಯಿಂದ ನಿಮಗೆ ಯಾವ್ಯಾವ ಡೇಟ್ಗಳಲ್ಲಿ ಉತ್ತಮ ಫಲ ಚಂದ್ರನಿಂದ ಬರುತ್ತೆ, ಯಾವ ಡೇಟ್ಗಳು ಸ್ವಲ್ಪ ಚಂದ್ರನ ಬಲದ ಕೊರತೆ ಅಂತ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ. ಅದನ್ನು ಈಗ ಡೇಟ್ಗೆ ಅನುಸಾರವಾಗಿ, ತಾರೀಕುಗಳಿಗೆ ಅನುಸಾರವಾಗಿ ನೋಡೋಣ. ಏಪ್ರಿಲ್ ಒಂದು ನಿಮಗೆ ಉತ್ತಮ ಇದೆ. ಏಪ್ರಿಲ್ ಒಂದರಂದು ಆರಂಭದಲ್ಲಿ ನಿಮಗೆ ವಿಶೇಷ ತಿಂಗಳ ಆರಂಭದ ದಿನ ಚಂದ್ರನ ವಿಶೇಷವಾದ ಅನುಗ್ರಹ. ಅಲ್ಲಿ ನಿಮ್ಮ ರಾಶಿಯಲ್ಲಿ ಜನ್ಮದಲ್ಲೇ ಬರುವಂತಹ ಚಂದ್ರನು ನಿಮಗೆ ಆರೋಗ್ಯವನ್ನು, ಸುಖವನ್ನು, ಶಾಂತಿಯನ್ನು, ಲಾಭವನ್ನು ಕೊಡ್ತಾನೆ. ಉದ್ಯೋಗ ವ್ಯಾಪಾರದಲ್ಲಿ ಮುನ್ನಡೆ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ಜೊತೆಗೆ ಕೌಟುಂಬಿಕವಾದ ವಿಚಾರಗಳು, ವಿವಾದಗಳಿದ್ದರೆ ಅವೆಲ್ಲ ಈಗ ನಿವಾರಣೆಯಾಗಿ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ಉತ್ತಮವಾದ ಆಹಾರ ಭೋಜನ ಸೇವುವಂಥ ಅವಕಾಶ, ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಮುಂತಾದ ಅನೇಕ ಉತ್ತಮ ಫಲಗಳನ್ನು ಏಪ್ರಿಲ್ ಒಂದರಂದು ನಿರೀಕ್ಷೆ ಮಾಡಬಹುದಾಗಿದೆ. ಅಲ್ಲಿ ಚಂದ್ರನ ನಿಮಗೆ ತರಂಗಗಳು ನಿಮ್ಮ ಒಂದು ಕೆಲವು ದೀರ್ಘಕಾಲದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳನ್ನು ಪೂರ್ತಿ ಮಾಡಲಿಕ್ಕೆ ಸಹ ಸಹಾಯ ಆಗುತ್ತೆ ಏಪ್ರಿಲ್ ಒಂದರಂದು. ಆ ಬಳಿಕ ನಿಮಗೆ ಎರಡು ಮೂರು ಅಷ್ಟೇನು ಉತ್ತಮ ಇಲ್ಲ. ಏಪ್ರಿಲ್ ಎರಡು ಮೂರರಲ್ಲಿ ಸ್ವಲ್ಪ ಹಣಕಾಸಿನ ನಷ್ಟ ಕಷ್ಟಗಳಾಗುವಂಥದ್ದು, ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟ, ಸ್ವಯಂಕೃತ ಅಪರಾಧ, ಅಂದರೆ ನಿಮ್ಮದೇ ತಪ್ಪಿನಿಂದ ನೀವೇನಾದರೂ ಲಾಸ್ ಮಾಡಿಕೊಳ್ಳೋದು, ಹಣ ಕಳೆದುಕೊಳ್ಳೋದೆಲ್ಲ ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯ ಪೇಮೆಂಟ್ ಪಾವತಿಗಳ ಬಗ್ಗೆ ನೀವು ತುಂಬ ಒಂದು ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಆರೋಗ್ಯ ಎಲ್ಲ ಸರ್ ಪರವಾಗಿಲ್ಲ, ಹಣಕಾಸಿನ ಬಗ್ಗೆ ಎಚ್ಚರಿಕೆ ಎರಡು ಮೂರರಲ್ಲಿ ಬೇಕು. ಇನ್ನು ನಾಲ್ಕು ಐದು ಏಪ್ರಿಲ್ ನಾಲ್ಕು ಐದು ನಿಮ್ಮ ಪಾಲಿಗೆ ಅತ್ಯಂತ ಉತ್ತಮ ದಿನ. ಅಲ್ಲಿ ನಿಮಗೆ ಯಶಸ್ಸು, ಲಾಭ ಇದೆ, ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ, ಅಂದುಕೊಂಡ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ. ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಬದಲಾವಣೆಯ ಪರ್ವಗಳು ಆಗಬಹುದು. ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಉತ್ತಮ ಇದೆ. ಜಾಬ್ ಹುಡುಕಲಿಕ್ಕೆ ಪ್ರಯತ್ನ ಮಾಡೋರು ಈ ದಿನ ಪ್ರಯತ್ನ ಮಾಡೋ ಯಶಸ್ಸು ಖಂಡಿತ ಬರುತ್ತೆ ನಾಲ್ಕು ಐದರಲ್ಲಿ. ಆರು ಏಳು ಅಷ್ಟೇನು ಉತ್ತಮ ಇಲ್ಲ. ಏಪ್ರಿಲ್ ಆರು ಏಳು ಸ್ವಲ್ಪ ನಿಮಗೆ ಮಿಶ್ರ ಫಲಗಳ ಸೂಚನೆ ಬರುತ್ತೆ. ಮಾತಿನ ಕಲ ಬರುತ್ತೆ, ಬಂಧುಗಳ ಜೊತೆ ವೈಮನಸ್ಸು ಬರುತ್ತೆ, ನಿಮ್ಮ ಮೇಲೂ ಆರೋಪ ಆಪಾದನೆ ಬರ್ಬೋದು. ಕೆಲಸದ ಸ್ಥಳದಲ್ಲಿ ಮೇಲಾಧಿಕಾರಿಗಳಿಂದ ಕಿರುಕುಳ ಅಥವಾ ಮೇಲಾಧಿಕಾರಿಗಳು ನಿಮಗೂ ವಾಗ್ವಾದ ಕಲಹಗಳು ಆಗ್ಬೋದಾಗಿದೆ. ಹಾಗಾಗಿ ಇಂದು ಸ್ವಲ್ಪ ಎಚ್ಚರಿಕೆ ಇರಬೇಕು. ಇನ್ನು ವಿಶೇಷವಾಗಿ ಹಿರಿಯ ವ್ಯಕ್ತಿಗಳಿಗೆ ಸ್ವಲ್ಪ ಗೌರವವನ್ನು ಸಲ್ಲಿಸಿ, ಹಿರಿಯ ವ್ಯಕ್ತಿಗಳು ತಂದೆ ತಾಯಿ ಅತ್ತೆ ಮಾವ ಅಥವಾ ಇನ್ನಿತರ ಯಾವುದೇ ಹಿರಿಯ ವ್ಯಕ್ತಿಗಳಲ್ಲಿ ನೀವು ಸ್ವಲ್ಪ ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೇಕು. ಅವರಲ್ಲಿ ವಾಗ್ವಾದ ಕಲಹಗಳು ಆಗುವ ಸಾಧ್ಯತೆ ಆರು ಏಳನೇ ತಾರೀಕು ಜಾಸ್ತಿ ಇರುತ್ತೆ. ಎಂಟು ಒಂಬತ್ತು ಸಾಮಾನ್ಯ ದಿನ ಎಂದು ಕಂಡು ಬರುತ್ತೆ. ಎಂಟು ಒಂಬತ್ತರಲ್ಲಿ ಕೆಲವೊಮ್ಮೆ ನಿಮಗೆ ಹಣಕಾಸಿನ ಸ್ವಲ್ಪ ತೊಂದರೆಗಳು ಎದುರಾಗ್ಬೋದು. ಬರಬೇಕಾದ ಹಣ ಬಾರದೇ ಇರುವಂಥದ್ದು, ಅದು ಯಾವುದೇ ರೀತಿಯ ವಿಚ ಒಪ್ಪಂದಗಳು ಇತ್ಯಾದಿಗಳು ಕೊನೆಯ ಕ್ಷಣದಲ್ಲಿ ಲಾಸ್ಟ್ ಮೂಮೆಂಟ್ಗೆ ಅದು ಕ್ಯಾನ್ಸಲೇಷನ್ ಆಗೋದು, ಅದು ಪೋಸ್ಟ್ಪೋನ್ ಆಗೋದು ಇತ್ಯಾದಿ ಎಲ್ಲ ಆಗ್ಬೋದು. ಹಾಗಾಗಿ ನಿರಾಸೆಯ ಘಟನೆಗಳು, ಅವಮಾನಕರವಾದ ಘಟನೆಗಳಾಗ್ಬೋದು. ನಿಮ್ಮ ಮ ವಿರುದ್ಧ ಯಾರಾದರೂ ಸಂಚು ಮಾಡೋದಾಗಲಿ, ನಿಮ್ಮನ್ನು ಒಂದು ಸಾರ್ವಜನಿಕ ಸ್ಥಳದಲ್ಲಿ ಅವಮಾನಿಸೋದಾಗಲಿ, ಅದು ನಿಮ್ಮ ಬಗ್ಗೆ ಹಗುರವಾದ ಮಾತನಾಡೋದು ಮುಂತಾದ ವಿಚಾರಗಳಾಗ್ಬೋದು. ಇನ್ನು ಕಿರಿಯರ ಜೊತೆಗೆ ಸಹ ಈ ದಿನ ಕಲಹ ಆಗುತ್ತೆ. ಹಾಗಾಗಿ ಮಾತು ನಡವಳಿಕೆ ಬಗ್ಗೆ, ಬಾಂಧವ್ಯ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಎಂಟು ಒಂಬತ್ತರಲ್ಲಿ ಬೇಕು. ಬೆಳಗ್ಗೆ ಹತ್ತು ಹನ್ನೊಂದು ಹನ್ನೆರಡು ಪರವಾಗಿಲ್ಲ, ಉತ್ತಮವಾದ ಒಂದು ಚಂದ್ರನ ಬೆಂಬಲ ಬರ್ತಾ ಇರುವಂಥ ದಿನ. ಹತ್ತು ಹನ್ನೊಂದು ಹನ್ನೆರಡು ಏಪ್ರಿಲ್ ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಲಾಭ ಇದೆ, ಆದಾಯ ಇದೆ, ವ್ಯಾಪಾರ ಉದ್ಯೋಗ ಚೆನ್ನಾಗಿರುತ್ತೆ, ಬಾಂಧವ್ಯ ಚೆನ್ನಾಗಿರುತ್ತೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರಿಗೆ ಸಹ ಅನೇಕ ಉತ್ತಮ ಫಲಗಳು ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಕಂಡುಬರುತ್ತೆ. ಆ ಬಳಿಕ ಹದಿಮೂರು ಹದಿನಾಲ್ಕು ಹದಿನೈದು ಮತ್ತೆ ಮೂರು ದಿನಗಳು ಸಹ ನಿಮಗೆ ವಿಶೇಷವಾದ ಚಂದ್ರನ ಬೆಂಬಲ. ಅಲ್ಲಿ ನಿಮ್ಮ ಸಪ್ತಮದ ಆದಿತ್ಯ ಇರುವಂಥ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಬಾಂಧವ್ಯವನ್ನು ಚೆನ್ನಾಗಿ ಕೊಡ್ತಾನೆ. ಗಂಡ ಹೆಂಡತಿರ ಒಂದು ಬಾಂಧವ್ಯ ಚೆನ್ನಾಗಿರುತ್ತೆ. ಮದುವೆಯಾಗಿ ಪ್ರಯತ್ನ ಮಾಡೋರಿಗೆ ಮದುವೆ ಫಿಕ್ಸ್ ಆಗ್ಬೋದು. ಪ್ರೇಮಿಗಳು ಅಥವಾ ಲವರ್ಸ್ ಅಲ್ಲಿದ್ದರೆ ಅವರ ಒಂದು ಪ್ರೇಮ ಪ್ರಕರಣದಲ್ಲಿ ಸಾಫಲ್ಯತೆ ಬರುವಂಥದ್ದು. ದೂರ ಪ್ರಯಾಣ ಅಥವಾ ಇನ್ನಿತರದ ಪ್ರವಾಸ ಹೋಗುವಂಥ ಅವಕಾಶ, ಯಾತ್ರಾ ಸ್ಥಳಗಳ ಸಂದರ್ಶನ ಮುಂತಾದ ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು ನಿಮಗೆ ಹತ್ತರಿಂದ ಹದಿನೈದರವರೆಗೆ ಆರು ದಿನಗಳೊಳಗೆ ನಡೆಯುತ್ತೆ. ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ನಿರಂತರವಾಗಿ ಈ ಆರು ದಿನಗಳು ನಿಮಗೆ ವಿಶೇಷವಾಗಿ ಚಂದ್ರನ ಒಂದು ಬೆಂಬಲ, ವಿಶೇಷವಾದ ಅನುಗ್ರಹ ಇರುವಂಥ ದಿನಗಳು. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಯಾಕಂದರೆ ನಿಮಗೆ ಇತರ ಗ್ರಹಗಳ ಬೆಂಬಲ ಕಡಿಮೆ ಇದ್ದಾಗ ನೀವು ಚಂದ್ರನ ಬಲ ಇರುವಂಥ ದಿನಗಳನ್ನು ಆಯ್ಕೆ ಮಾಡಿಕೊಳ್ಬೇಕಾಗತ್ತೆ. ಅಲ್ಲಿ ಆವಾಗ ನಿಮಗೆ ವಿಶೇಷವಾದ ಶುಭ ಫಲಗಳು ಚಂದ್ರ ಅನುಗ್ರಹದಿಂದ ಖಂಡಿತ ಆಗಲಿವೆ. ಆ ಬಳಿಕ ಹದಿನಾರು ಹದಿನೇಳು ಅಷ್ಟನ್ನು ಉತ್ತಮ ಅಲ್ಲ. ಹದಿನಾರು ಹದಿನೇಳರಲ್ಲಿ ಮಾತಿನ ಚಕಮಕಿ, ಕಲಹ, ಜಗಳಗಳಾಗುವಂಥದ್ದು, ಮನೆಯಲ್ಲಿ ಸಹ ನೆಮ್ಮದಿಯ ಕೊರತೆ ಆಗುವಂಥದ್ದು, ನಿಮಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಬರ್ಬೋದು, ಆಹಾರ ಮತ್ತು ನೀರಿನಿಂದ ಏನಾದರೂ ದೋಷಗಳು ಬರುವಂಥದ್ದು, ಮನಸ್ಸಿನಲ್ಲಿ ಸ್ವಲ್ಪ ಭಯ ಆತಂಕ ಹೆಚ್ಚಾಗುತ್ತೆ ಹದಿನಾರು ಹದಿನೇಳರಲ್ಲಿ. ಆ ಬಳಿಕ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಅದು ನಿಮಗೆ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಖರ್ಚು ಜಾಸ್ತಿ ಆಗುತ್ತೆ, ಆದಾಯ ಕುಂಠಿತ ಆಗುತ್ತೆ, ಬರಬೇಕಾದ ಹಣ ನಿಧಾನ ಆಗುವಂಥದ್ದು, ಖರ್ಚುಗಳು ತುಂಬ ಸ್ಪೀಡಾಗಿ ವೇಗವಾಗಿ ಖರ್ಚುಗಳು ಆಗುವಂಥದ್ದು. ಜೊತೆಗೆ ನಿಮಗೆ ಯಾವ ಜೊತೆಗೆ ಹಿಂದಿನ ಹಣಕಾಸು ಒಪ್ಪಂದಗಳಾಗಿದ್ದರೆ ಅದರಲ್ಲಿ ಏನಾದರೂ ಈಗ ತೊಂದರೆಗಳು ಅಥವಾ ದೋಷಗಳು ಬರುವಂಥದ್ದು, ಅದು ಅಂಥ ವ್ಯಕ್ತಿಗಳು ನಿಮಗೆ ಮೋಸ ಅಥವಾ ವಂಚನೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನ ನಿಮಗೆ ಚಿಂತೆ, ಆತಂಕ, ಜೊತೆಗೆ ಹಣಕಾಸಿನ ಸ್ವಲ್ಪ ಖರ್ಚುಗಳು ಹೆಚ್ಚಳಾಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಜರುಗಬಹುದು ಈ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತರಲ್ಲಿ. ಹಾಗಾಗಿ ಈ ಮೂರು ದಿನಗಳು ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಆ ಬಳಿಕ ಇಪ್ಪತ್ತೊಂದು ಇಪ್ಪತ್ತೆರಡು ನಿಮ್ಮ ಪಾಲಿಗೆ ಉತ್ತಮ ದಿನ. ಕರ್ಮಸ್ಥಾನದಲ್ಲಿರುವಂತಹ ಚಂದ್ರನು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಿಮಗೆ ನಿಮ್ಮ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆಯನ್ನು, ಹಣಕಾಸಿನ ಹರಿವು ಚೆನ್ನಾಗಿ ಆಗೋದನ್ನು, ಜೊತೆಗೆ ಈ ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಸಹ ಉತ್ತಮ ಫಲವನ್ನು ಈ ಒಂದು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸಿಗಬಹುದಾಗಿದೆ ಚಂದ್ರನ ಅನುಗ್ರಹದಿಂದ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭ ಸ್ಥಾನದಲ್ಲಿರುವಂಥ ಚಂದ್ರನು ನಿಮಗೆ ದಿಢೀರ್ ಲಾಭವನ್ನು, ಆಕಸ್ಮಿಕ ಲಾಭವನ್ನು ಕೊಡಬಹುದಾಗಿದೆ. ವ್ಯಾಪಾರ ಉದ್ಯೋಗದಲ್ಲಿ ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚಳ ಅಥವಾ ಅದಕ್ಕೆ ಬೆಲೆ ಹೆಚ್ಚಳದಿಂದ ನಿಮಗೆ ಇನ್ನಷ್ಟು ಲಾಭಗಳಾಗುವಂಥದ್ದು. ಹಾಗಾಗಿ ಆಕಸ್ಮಿಕ ಧನಲಾಭ ಯೋಜನೆ ಸಹ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಬರಲಿದೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಬಹಳ ಉತ್ತಮವಾಗಿರುವಂಥ ದಿನ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು.
ಇಪ್ಪತ್ತೈದು ಇಪ್ಪತ್ತಾರು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೈದು ಇಪ್ಪತ್ತಾರಲ್ಲಿ ನಿಮಗೆ ವಿರುದ್ಧವಾದ ಘಟನೆಗಳು ಜರುಗುತ್ತವೆ. ನೀವೇನೋ ಒಂದು ಲೆಕ್ಕಾಚಾರ ಹಾಕಿ ತಯಾರು ಮಾಡ್ತೀರೋ ಅದಕ್ಕೆ ವಿರುದ್ಧವಾದ ಘಟನೆಗಳಾಗ್ಬೋದು. ಯಾವುದೇ ನಿಮಗೆ ಲಾಭ ಬರುತ್ತೆ ಅಂದ್ಕೊಂಡಿದ್ರೆ ಅದು ಲಾಭದ ಬದಲು ನಷ್ಟ ಆಗುತ್ತೆ. ಯಾವುದಾದ್ರು ನೀವು ಒಪ್ಪಂದ ಚೆನ್ನಾಗಿ ಆಗುತ್ತೆ ಅನ್ನೋ ಅದು ನಿಮಗೆ ಉಲ್ಟಾ ಹೊಡೆಯುವಂಥದ್ದು. ಈ ರೀತಿ ಎಲ್ಲವೂ ವಿರುದ್ಧವಾದ ಪ್ರಕ್ರಿಯೆಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಜೊತೆಗೆ ಮನಸ್ಸಿಗೆ ಬೇಜಾರಾಗುವಂತಹ ಘಟನೆಗಳು ಜರುಗ್ಬೋದು ಇಪ್ಪತ್ತೈದು ಇಪ್ಪತ್ತಾರಲ್ಲಿ. ಇತರರ ಜೊತೆಗೆ ಬಾಂಧವ್ಯದ ಕೊರತೆ, ವೈರತ್ವ, ಜಗಳ, ಕಲಹಗಳು ಬರ್ಬೋದು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ನಿಮ್ಮ ಪಾಲಿಗೆ ಉತ್ತಮ ದಿನ. ಮತ್ತೊಮ್ಮೆ ಜನ್ಮದಲ್ಲಿ ಬಂದಂತಹ ಚಂದ್ರನು ನಿಮಗೆ ಆರೋಗ್ಯವನ್ನು, ಶುಭವನ್ನು, ಲಾಭವನ್ನು, ಸುಖವನ್ನು ಕೊಡಲಿದ್ದಾನೆ. ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಬಹಳಷ್ಟು ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು. ದೇವತಾ ಕ್ಷೇತ್ರಗಳ ಸಂದರ್ಶನ, ಯಾತ್ರಾ ಸ್ಥಳಗಳ ಸಂದರ್ಶನ ಯೋಗವಿರುತ್ತೆ. ಆರೋಗ್ಯದಲ್ಲಿ ಬಹಳಷ್ಟು ಉತ್ತಮವಾದ ಲವಲವಿಕೆ ನಿಮ್ಮಲ್ಲಿ ಇದ್ದಿರುತ್ತೆ. ಹಾಗಾಗಿ ಇಪ್ಪತ್ತೇಳು ಇಪ್ಪತ್ತೆಂಟನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ಕೊನೆಯ ಎರಡು ದಿನಗಳು ಇಪ್ಪತ್ತೊಂಬತ್ತು ಮೂವತ್ತು ಅಷ್ಟೇನು ಉತ್ತಮ ಇಲ್ಲ. ಅಲ್ಲಿ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಹಣಕಾಸಿನ ಬಗ್ಗೆ ಜೊತೆಗೆ ಪೇಮೆಂಟ್ ಪಾವತಿಗಳ ಬಗ್ಗೆ ಎಚ್ಚರಿಕೆ ಬೇಕು. ಯಾವುದೇ ರೀತಿಯ ನಿಮಗೆ ವಂಚನೆಗೆ, ಮೋಸಕ್ಕೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ, ಅಥವಾ ಈ ಆನ್ಲೈನ್ ವಂಚನೆಗೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ, ಅಥವಾ ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಹಣಕಾಸಿನ ಬಗ್ಗೆ, ವ್ಯಾಪಾರ ವಹಿವಾಟುಗಳ ಬಗ್ಗೆ ತುಂಬ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಪರಿಚಿತರಲ್ಲಿ ಯಾವುದೇ ರೀತಿಯ ನೂ ಟ್ರಾನ್ಸಾಕ್ಷನ್ ಮಾಡೋದಾಗಲಿ, ದೊಡ್ಡ ಸಾಲ ದೊಡ್ಡ ಕೊಡೋದಾಗಲಿ, ಸಾಲವನ್ನು ಪಡೆದಾಗಲಿ ಈ ಇಪ್ಪತ್ತೊಂಬತ್ತು ಮೂವತ್ತರಂದು ಒಳ್ಳೆಯದಲ್ಲ. ಇವೆಲ್ಲವೂ ಸಾಮಾನ್ಯವಾಗಿ ನಿಮಗೆ ಯಾವ್ಯಾವ ದಿನಗಳಲ್ಲಿ ಚಂದ್ರನ ಬಲ ಇರುತ್ತೆ, ಯಾವ ದಿನಗಳಲ್ಲಿ ಚಂದ್ರನ ಅನುಗ್ರಹದ ಕೊರತೆ ಇರುತ್ತೆ, ಅದನ್ನು ಗಮನಿಸಿಕೊಂಡು ನೀವು ಉತ್ತಮವಾದ ದಿನಗಳನ್ನು ಆಯ್ಕೆ ಮಾಡಿಕೊಂಡು ಅಂತಹ ದಿನಗಳಲ್ಲಿ ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳೋದು ಬಹಳ ಒಂದು ಜಾಣತನ ಆಗಿರುತ್ತೆ. ಯಾಕಂದರೆ ನಿಮಗೆ ಇತರ ಗ್ರಹಗಳ ಬೆಂಬಲ ಕೊರತೆ ಆಗ್ತಾ ಬರ್ತಾಯಿದೆ. ಹಾಗಾಗಿ ಈ ನೀವು ಇಂಥ ವಿಚಾರವನ್ನು, ಚಂದ್ರನ ಬಲದ ವಿಚಾರವನ್ನು ಗಮನಿಸಿಕೊಳ್ಬೇಕಾಗುತ್ತೆ. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವುದಾದ ಬಣ್ಣಗಳು ವಿಶೇಷವಾಗಿ ನೀವು ಅಲ್ಲಿ ಯೆಲ್ಲೋ ಬಣ್ಣವನ್ನು ನಿರಂತರವಾಗಿ ತಿಂಗಳು ಪೂರ್ತಿ ಬಳಸ್ಬೋದು. ಯೆಲ್ಲೋ ಅಥವಾ ಹಳದಿ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಬೋದು. ವೈಟ್ ಅಥವಾ ಬಿಳಿ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸುವಂಥದ್ದು. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣನ ತಿಂಗಳು ಪೂರ್ತಿ ಬಳಸ್ಬೋದು. ಯೆಲ್ಲೋ ವೈಟ್ ಮಿಕ್ಸ್ ಬಣ್ಣಗಳನ್ನು ಬಳಸ್ಕೊಳ್ಳುವಂಥದ್ದು. ಸಂಖ್ಯೆಗಳಲ್ಲಿ ಮೂರು ಆರು ಏಳು ತ್ರೀ ಸಿಕ್ಸ್ ಸೆವೆನ್ ಸಂಖ್ಯೆಯನ್ನು ಬಳಸಿಕೊಳ್ಳುವಂಥದ್ದು. ಇಲ್ಲಿ ನೀವು ಚಂದ್ರನ ಅನುಗ್ರಹವಂಥ ದಿನಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಡೇಟ್ಗಳಲ್ಲಿ ನಿಮಗೆ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ ಎರಡನ್ನು ನೀವು ಆ ಚಂದ್ರನ ಅನುಗ್ರಹವಂಥ ಡೇಟ್ಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಇನ್ನು ಆಗಲೇ ಹೇಳಿದಂತೆ ನಿಮಗೆ ಇತರ ಕೆಲವು ಗ್ರಹಗಳ ಕೊರತೆ, ಉದಾಹರಣೆಗೆ ಅಲ್ಲಿ ರವಿ ನಿಮಗೆ ಪೂರಕವಾಗಿಲ್ಲ, ಮಂಗಳ ಪೂರಕವಾಗಿಲ್ಲ, ಬುಧನು ಅಷ್ಟೊಂದು ಲಾಭದಾಯಕವಾಗಿಲ್ಲ, ಅಲ್ಲದೆ ಶನಿ ರಾಹುಗಳು ವಿರುದ್ಧವಾಗಿದ್ದಾರೆ. ಇವೆಲ್ಲ ದೋಷ ನಿವಾರಣೆಗೆ ನೀವು ಏನು ಮಾಡೋದಂದರೆ ಸರಳವಾದ ಭಕ್ತಿ ಮಾರ್ಗ ಮಾಡಿ. ಗಣೇಶ, ಸುಬ್ರಹ್ಮಣ್ಯ ಅಥವಾ ಆಂಜನೇಯ ಸ್ವಾಮಿ, ಅದೇ ರೀತಿ ವೆಂಕಟೇಶ, ಈಶ್ವರ ಅಥವಾ ಶಿವನ ಭಕ್ತಿ ಮಾಡೋದು, ಅಮ್ಮನವರ ಅಥವಾ ದೇವಿ ಭಕ್ತಿ ಮಾಡೋದು, ಪ್ರತಿನಿತ್ಯ ಹನುಮಾನ್ ಚಾಲೀಸದ ಪಠನೆ, ಶನಿ ದೋಷ ನಿವಾರಣೆಗೆ ನೀವು ಶನಿ ಪೀಡಾ ಪರಿಹಾರ ಸ್ತೋತ್ರ, ಶನಿ ಒಂದು ಸ್ತೋತ್ರ ಇತ್ಯಾದಿ ಅನುಗಮಿಸುವುದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ, ಶನಿವಾರದಂದು ದಾನಧರ್ಮ, ಶನಿವಾರದಂದು ಅರಳಿ ಬರ ಪ್ರದಕ್ಷಿಣೆ, ವೃದ್ಧಾಶ್ರಮ, ಅನಾಥಾಶ್ರಮ, ಶ್ರೇಷ್ಠ ಆಶ್ರಮ ಅಥವಾ ಅನ್ನದಾನ ನಡೆಸುವಂಥ ದೇವಾಲಯ ಮುಂತಾದ ಕಡೆ ನೀವು ದಾನವನ್ನು ವಸ್ತು ರೂಪದಲ್ಲೋ ಅಥವಾ ಇನ್ನೂ ಹಣದ ರೂಪದಲ್ಲೋ ದಾನವಾಗಿ ಕೊಡುವಂಥದ್ದು, ಗುರು ಹಿರಿಯರನ್ನು ಚೆನ್ನಾಗಿ ಗೌರವಿಸುವಂಥದ್ದು, ಭಕ್ತಿ ಮಾರ್ಗದ ಮೂಲಕ ಸ್ವಲ್ಪ ಪ್ರತಿನಿತ್ಯವೂ ಒಂದಷ್ಟು ಕಾಲ ಅಂದರೆ ಹದಿನೈದು ನಿಮಿಷ, ಅರ್ಧ ಗಂಟೆ, ಅರ್ಧ ತಾಸು, ಮೂವತ್ತು ನಿಮಿಷ ಎಷ್ಟೋ ಒಂದು ದೇವತಾ ಭಕ್ತಿಗೆ ಪ್ರಾರ್ಥನೆಗೆ ಮೀಸಲಿಡಬೇಕಾಗತ್ತೆ. ಯಾಕಂದರೆ ಇದರಿಂದ ನಿಮ್ಮಲ್ಲಿ ನಕಾರಾತ್ಮಕ ತರಂಗಗಳು ಕಡಿಮೆ ಆಗುತ್ತವೆ. ಸಾಡೆ ಸಾತಿಯ ಪರಿಣಾಮದಿಂದ ಎಲ್ಲರ ಮನದಲ್ಲೂ ಈಗ ಋಣಾತ್ಮಕ ಚಿಂತನೆ ಜೊತೆಗೆ ನಾನಾ ರೀತಿಯ ಒಂದು ಭಯ, ಆವೇಶ, ಆತಂಕ ಎಲ್ಲ ಹೆಚ್ಚಾಗುತ್ತೆ. ಅದೆಲ್ಲ ನಿವಾರಣೆಗೆ ಈ ದೇವತಾ ಭಕ್ತಿ ಸ್ತೋತ್ರಗಳು ಖಂಡಿತ ಸಹಾಯ ಆಗುತ್ತೆ. ಹಾಗಾಗಿ ಈ ಏಪ್ರಿಲ್ ತಿಂಗಳಲ್ಲಿ ಮೇಷರಾಶಿಯವರು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ಹೆಜ್ಜೆ ತನು ಮನ ಧನದಲ್ಲಿ ಬೇಕಾಗತ್ತೆ. ಮಾತಿನ ನಡವಳಿಕೆಗಳು ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಯಾವುದೇ ರೀತಿಯ ಆತುರ ನಿರ್ಧಾರ ಆಗಲಿ ಅಥವಾ ಅಹಂನಿಂದಲೇ ತೆಗೆದುಕೊಳ್ಳುವಂಥ ನಿರ್ಧಾರ ಆಗಲಿ ಅಥವಾ ಇತರರನ್ನು ಮೆಚ್ಚಿಸಲು ನಿಮ್ಮ ಒಂದು ಇದನ್ನು ಗೌರವವನ್ನು, ಸ್ಥಾನಮಾನವನ್ನು ಪಣಕ್ಕಿಟ್ಟು ಮುನ್ನುಗ್ಗುವಂಥದ್ದು ಅಂಥದ್ದೆಲ್ಲ ವಿಚಾರ ಬೇಕಾಗಿಲ್ಲ. ಅದೆಲ್ಲ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕು. ದೇವತಾ ಭಕ್ತಿ ಸಾಧನೆಗಳನ್ನು ಮಾಡುತ್ತಾ ಬನ್ನಿ. ಎಲ್ಲ ಮೇಷರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.